ಕೋಲಾರಕ್ಕೆ ಬಂದಂತ ಇಂಧನ ಸಚಿವರಾದಂತ ಜಾರ್ಜ್ ಅವರು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಹದಿನೈದು ತಿಂಗಳಲ್ಲಿ ಫ್ರೀ ಕರೆಂಟ್ ಕೊಡ್ತೀನಿ ಅಂತ ಹೇಳಿದಂತ ಈ ಕಾಂಗ್ರೆಸ್ ಸರ್ಕಾರ ಕತ್ತಲೆ ಭಾಗ್ಯ ಕೊಟ್ಟಿರ್ತಕ್ಕಂಥ ಈ ಜಾರ್ಜ್ ಅವರು ಸಿದ್ದರಾಮಯ್ಯ ಅವ್ರ ಸರ್ಕಾರ ಇವತ್ತು ಲೋಡ್ ಶೆಡ್ಡಿಂಗು ಕರೆಂಟ್ ಬೆಲೆ ಜಾಸ್ತಿ ಮಾಡಿರ್ತಕ್ಕಂಥವು ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿರ್ತಕ್ಕಂಥವು ಎಲ್ಲಂದ್ರೆ ಅಲ್ಲಿ ಡ್ಯಾಮ್ಗಳು ತುಕ್ಕಿಡ್ದು ಅದನ್ನ ಡ್ಯಾಮ್ ನಿರ್ವಹಣಾ ಸಮಿತಿಯವರು ಎಚ್ಚರಿಕೆ ಕೊಟ್ಟರೆ ನಾವು ಅದ್ರನ್ನ ಬೇಜವಾಬ್ದಾರಿಯಿಂದ ನಡ್ಕೊಂಡು ಇವತ್ತು ಭದ್ರಾ ನದಿಯಲ್ಲಿರ್ತಕ್ಕಂಥ ನೀರೆಲ್ಲ ಹೊರಗಡೆ ಹೋಗೋದಕ್ಕೆ ಕಾರಣಕರ್ತರಾದಂಥ ಈ ಕಾಂಗ್ರೆಸ್ ಸರ್ಕಾರ ಇನ್ನೇನು ಇವತ್ತು ನಾಳೆ ಇವರ ಆಯುಷ್ ಮುಗಿತೆ ಕರ್ನಾಟಕದಲ್ಲಿ ಅಂತೇಳ್ತ ಹೇಳಿ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳಲ್ಲಿ ಸಿಕ್ಕಾಕೊಂಡು ಅವ್ರು ಒದ್ದಾಡ್ತಾ ಇರ್ತಕ್ಕಂತ ಸಂದರ್ಭದಲ್ಲಿ ಜಾರ್ಜ್ ಅವ್ರ ಕೋಲಾರಕ್ಕೆ ಬಂದು ರೈತರಿಗೆ ಒಳ್ಳೇದ್ ಕೆಲಸ ಮಾಡೋದನ್ನ ಮಾಡಿರೋದನ್ನ ಏನಾದ್ರೂ ಇದ್ರೆ ಹೇಳೋದನ್ನ ಬಿಟ್ಟು ಅವ್ರು ಏನು ಮಾಡಿಲ್ಲ ಅದಕ್ಕೆ ಹೇಳೋದೇನು ಇಲ್ಲ ಇವತ್ತಿಂದ ರೈತರು ಪಂಪ್ ಪಂಪ್ಸೆಟ್ಗಳನ್ನ ತಗೊಬೇಕಂದ್ರೆ ಬೋರ್ಗಳು ಹಾಕಿ ಅದನ್ನ ಕರೆಂಟ್ ಕಲೆಕ್ಷನ್ ತಗೊಬೇಕಂದ್ರೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರದಲ್ಲಿ ಮುಗಿತಾ ಇತ್ತು ಇವತ್ತು ಎರಡು ಎರಡೂವರೆ ಲಕ್ಷ ಮಾಡಿರ್ತಕ್ಕಂಥ ಈ ಜಾರ್ಜರು ಯಾವ ರೀತಿ ರೈತ ವಿರೋಧಿ ಬಡವರ ವಿರೋಧಿ ದಲಿತರ ವಿರೋಧಿ ಮಹಿಳಾ ವಿರೋಧಿ ಯುವಕರ ವಿರೋಧಿ ಕರ್ನಾಟಕ ಜನತೆ ವಿರೋಧಿ ಸರ್ಕಾರ ಆಗಿದೆ ಅಂತೇಳ್ಬಿಟ್ಟು ಹೇಳಿ ಜಗತ್ ಜಾಹೀರಾತು ಆಗಿದೆ ಅಲ್ಲಿ ರಾಜ್ಯಪಾಲರು ಇವತ್ತು ಕಾನೂನು ರೀತಿ ಕ್ರಮ ಕೈಗೊಳ್ಳೋದಕ್ಕೆ ಕೊಟ್ಟಿರ್ತಕ್ಕಂಥ ಸಮಯದಲ್ಲಿ ಇವ್ರು ಡೆಲ್ಲಿಗೆ ಹೋಗಿ ನಾವು ಫೆರೇಡ್ ಮಾಡ್ತೀರಿ ಅಂತ ಅಂತೇಳ್ಬಿಟ್ಟು ಹೇಳಿ ಏನು ಹೇಳ್ತಾ ಇದಾರೆ ಅವ್ರ ಫೆರೇಡ್ ಅಲ್ಲ ಏನೇ ತಿಪ್ಪರ್ಲಾಗ್ ಹಾಕೊಂಡು ಹೋಗಿ ರಾಷ್ಟ್ರಪತಿ ಭವನ ಉರುಳು ಸೇವೆ ಮಾಡಿದ್ರೇನು ಇವ್ರು ಮಾಡಿರ್ತಕ್ಕಂಥ ತಪ್ಪುಗಳು ಪ್ರೂಫ್ ಸಮೇತ ಸಿಕ್ಕಾಕ್ಕೊಂಡಿರೋದ್ರಿಂದ ಸಿದ್ದರಾಮಯ್ಯನವರೇ ವಿಧಾನಸಭೆಯಲ್ಲಿ ಒಪ್ಕೊಂಡಿರೋದ್ರಿಂದ ಅವ್ರು ತಪ್ಸ್ಕೊಳಕ್ ಆಗಲ್ಲ ಸಿದ್ದರಾಮಯ್ಯನವರು ಅಧಿಕಾರ ಕಳ್ಕೊಳ್ಳೋದು ನೂರಕ್ಕೆ ನೂರಷ್ಟು ನಿಜ ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಜಾರ್ಜ್ ಅವರು ಅವರ ಪಕ್ಷದ ರಾಹುಲ್ ಗಾಂಧಿ ಅವರು ಇನ್ನು ನಾಲ್ಕು ತಿಂಗಳಲ್ಲಿ ಪ್ರಧಾನಮಂತ್ರಿ ಆಗ್ತಾರೆ ಹದಿನೈದು ತಿಂಗಳು ಹದಿನೈದು ವರ್ಷ ಅವರು ಅಧಿಕಾರದಲ್ಲಿ ಇರ್ತಾರೆ ಅಂತ ಹೇಳ್ಬಿಟ್ಟು ಏನು ಹೇಳಿದರೆ ಇವತ್ತು ಜೋಕ್ ಆಫ್ ದ ಡೇ ಅಂತ ಹೇಳ್ಬಿಟ್ಟು ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ರಾಹುಲ್ ಗಾಂಧಿ ಅವ್ರ ಹೆಸರು ಹೇಳಿದ್ರೆ ಇವತ್ತೇನು ತೊಂಬತ್ತೊಂಬತ್ತು ಸೀಟ್ ಬಂದಿದೆ ಗ್ಯಾರಂಟಿಗಳು ಸುಳ್ಳು ಹೇಳಿ ಇಡೀ ದೇಶದಲ್ಲಿ ಒಂಬತ್ ಸೀಟನ್ನು ಬರ್ತಾ ಇರಲಿಲ್ಲ ಪ್ರಧಾನ ಮಂತ್ರಿ ಅಂತ ಬಿಟ್ಟು ಹೇಳ್ಬಿಟ್ಟಿದ್ರೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರು ಇವತ್ತು ಪ್ರಧಾನ ಮಂತ್ರಿ ವಿಶ್ವ ನಾಯಕರಾಗಿ ಈ ದೇಶದಲ್ಲಿ ಒಂದೇ ಒಂದು ಭ್ರಷ್ಟಾಚಾರ ಇಲ್ಲದೆ ಅವ್ರು ಕೊಡ್ತಾ ಇರ್ತಕ್ಕಂಥ ಯೋಜನೆಗಳಿರ್ಬೋದು ಜನರಿಗೆ ಮಾಡಿರ್ತಕ್ಕಂಥ ಕೆಲಸಗಳು ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಬದುಕಿರೋವರ್ಗು ಯಾವುದೇ ಕಾರಣಕ್ಕೂ ಪ್ರಧಾನ ಮಂತ್ರಿ ಸಾಧ್ಯನೇ ಇಲ್ಲ ಅದಕ್ಕೋಸ್ಕರ ಅವ್ರಿಗೆ ಪ್ರಧಾನಮಂತ್ರಿ ಆಗಂತ ಯೋಗನೂ ಇಲ್ಲ ಯಾಕಂದರೆ ಈ ಜನತೆ ಅವರು ಚೈನಾ ಏಜೆಂಟು ಮತ್ತು ಪಾಕಿಸ್ತಾನ ಏಜೆಂಟು ವರ್ತಿಸ್ತಾ ಇದೆ ಕಾಂಗ್ರೆಸ್ ಅಂತ ಹೇಳಿ ಜನ ಹೇಳ್ತಾ ಇದ್ದಾರೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರು ಯಾವುದೇ ಒಂದು ತಪ್ಪನ್ನು ಮಾಡಿದೆ ಅವರು ಇವತ್ತು ಸತತವಾಗಿ ಕಾಂಗ್ರೆಸ್ನವರೇ ನೆಹರೂ ಅವರು ಬೇರೆ ಬೇರೆಯವರೆಲ್ಲ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದರು ಎನ್ ಡಿ ಎ ಮೈತ್ರಿ ಭಾರತೀಯ ಜನತಾ ಪಾರ್ಟಿಯ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ ಅದನ್ನ ಯಾರ ಕೈನಲ್ಲಿ ಯಾವುದೇ ಕಾರಣಕ್ಕೂ ಅವ್ರನ್ನ ಇಳಿಸೋದಕ್ಕೆ ಸಾಧ್ಯನೇ ಇಲ್ಲ ಈಗ ಅವ್ರ ಪಕ್ಷದಲ್ಲಿ ಇರ್ತಕ್ಕಂಥವ್ರೆ ಇವತ್ತು ಮಮತಾ ಬ್ಯಾನರ್ಜಿ ಇರ್ಬೋದು ಅವರ ಅವ್ರ ರಾಜ್ಯಗಳಲ್ಲಿ ಏನು ಐ ಎನ್ ಡಿ ಎ ಮಿತ್ರಕೂಟ ಪಕ್ಷಗಳಿರ್ತಕ್ಕಂಥ ರಾಜ್ಯಗಳಲ್ಲಿ ನಡೀತಾ ಇರ್ತಕ್ಕಂಥ ಹಿಂಸಾಚಾರ ಅತ್ಯಾಚಾರಗಳು ಇದನ್ನೆಲ್ಲ ನೋಡಿ ಈ ದೇಶದಲ್ಲಿ ಪ್ರತಿಯೊಂದು ರಾಜ್ಯಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಮೈತ್ರಿಕೂಟ ಸರ್ಕಾರನೇ ಇರಬೇಕಂತ ತೀರ್ಮಾನ ಮಾಡಿರೋದ್ರಿಂದ ಅಗಲ್ ಕನ್ಸ್ ಏನ್ ಕಾಣ್ತಾ ಇದಾರೆ ಜಾರ್ಜ್ ಅವರೇ ದಯವಿಟ್ಟು ಅದನ್ನ ನೀವು ಕೊಟ್ಟಿರ್ತಕ್ಕಂಥ ಹೇಳಿಕೆನ ವಾಪಸ್ ತಗೊಳ್ಳಿ ನೀವು ಇಟಾಲಿ ಮೇಡಮ್ ಅವ್ರ ಒಪ್ಸೋದಕ್ಕಾಗ್ಲಿ ಇಲ್ಲ ರಾಹುಲ್ ಗಾಂಧಿ ಅವ್ರ ನೊಪ್ಸೋದಕ್ಕಾಗ್ಲಿ ನೀವು ಪ್ರಧಾನಮಂತ್ರಿ ಆಗ್ತೀರಿ ಅಂತೇಳ್ಬಿಟ್ಟು ಹೇಳಿ ಈಗೇನು ಸಿದ್ದರಾಮಯ್ಯ ಅವರು ಇಳಿತಾರೆ ಅಂತೇಳ್ಬಿಟ್ಟು ಹೇಳಿ ನೀವು ಹೊಸ್ದಾಗಿ ಏನೋ ಕೋಟೆನ ಹೊಲಿಸಿಕೊಂಡು ನನ್ನನ್ನು ಮುಖ್ಯಮಂತ್ರಿ ಅಂತ ಅಂತೇಬಿಟ್ಟು ಏನೋ ಹೇಳಿಕೆ ಕೊಟ್ಟಿರ್ಬೋದು ಅನ್ಸುತ್ತಾ ನನ್ನ ಮೇಲ್ನೋಟಕ್ಕೆ ಅನಿಸ್ತಾ ಇದೆ ಅದಕ್ಕೋಸ್ಕರ ಅಗಲ್ಸ್ ಕಾಣ್ ಕಾಣಿಸೋದು ಬಿಟ್ಬಿಡಿ ನಿಮ್ಮ ಪಕ್ಷದಲ್ಲಿ ಹನ್ನೆರಡು ಜನ ಇವತ್ತು ಕೋಟು ಸೂಟು ಬೂಟು ಒಲ್ಸ್ಕೊಂಡು ಇವತ್ತು ನಾನ್ ಮುಖ್ಯಮಂತ್ರಿ ಆಗ್ಬೇಕು ನಾನ್ ಮುಖ್ಯಮಂತ್ರಿ ಆಗ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಇರುವಾಗ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ತಾರೆ ಅಂತ ಹೇಳಿ ಇಟಾಲಿ ಮೇಡಮ್ ಅವರನ್ನ ಮುನ್ಸೊಪ್ಸಿ ನೀವು ಪ್ರಧಾನ ಮುಖ್ಯಮಂತ್ರಿ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ ಹೇಳಿ ನಮ್ಗೆ ಮೇಲೆ